ಇವತ್ತು ಕೋಲಾರ ಜಿಲ್ಲಾ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಉದ್ದೇಶ, ಮೊನ್ನೆ ಭಾನುವಾರ R P I Republican Party of India Baba Saheb Ambedkar ಅವರು ಕಟ್ಟಿರ್ತಕ್ಕಂಥ ಒಂದು ಶತಮಾನೋತ್ಸವ ಅಂಥ ಒಂದು ಕಾರ್ಯಕ್ರಮಕ್ಕೆ ಸ್ಥಳೀಯ ಜಿಲ್ಲಾಧ್ಯಕ್ಷರಾದಂಥ ಗುಟ್ಟಳ್ಳಿ ಶ್ರೀನಿವಾಸರವರು ನಮ್ಮ ಎಲ್ಲ ಸಂಘಟನೆಗಳನ್ನು ಆಹ್ವಾನಿಸಿದರು. ಅದರ ಮೇರೆಗೆ ನಾನು, ಹುಣಸನಹಳ್ಳಿ ವೆಂಕಟೇಶ್, ಚಿಕ್ಕನಾರಾಯಣ, ಇನ್ನೂ ಅನೇಕ ಮುಖಂಡರುಗಳು, ಅಯ್ಯಪ್ಪ, ನಾರಾಯಣ ಸ್ವಾಮಿ, ಕುಪೇಂದ್ರ, ಐಪಲ್ಲಿ ನಾರಾಯಣ ಸ್ವಾಮಣ್ಣವರು ಎಲ್ಲರೂ ಸೇರಿ ನಾವು ಇಲ್ಲಿ ಕಾಯ್ತಾ ಇದ್ವಿ ಕಾರ್ಯಕ್ರಮಕ್ಕೆ. ಆ ದಿನ ಆರ್ ಪಿ ಐನ ರಾಜ್ಯಾಧ್ಯಕ್ಷರು ವೆಂಕಟಸ್ವಾಮಿ ಅವರು ಹತ್ತು ಗಂಟೆಗೆ ನಿಗದಿಪಡಿಸಿದಂಥ ಒಂದು ಸಮಯವನ್ನು ಹನ್ನೆರಡೂವರೆ ಗಂಟೆಗೆ ಇಲ್ಲಿಗೆ ಬಂದರು. ಬಂದ ತಕ್ಷಣ ಏಕಾಏಕಿ ಜನರಿಲ್ಲ ಅಂತೇಳ್ಬಿಟ್ಟು ಕೆಂಡಮಂಡಲಾದರು. ಆಗ ನಾನು, ಇಲ್ಲ ಅಣ್ಣ, ಗುಟ್ಟಳ್ಳಿ ಶ್ರೀನಿವಾಸು ತುಂಬ ಕಷ್ಟಪಟ್ಟಿದ್ದಾನೆ, ಕಾರ್ಯಕ್ರಮ ಮಾಡ್ತಾ ಇದ್ದಾನೆ ಅಂತೇಳಿದ್ದಕ್ಕೆ, ಏಯ್ ನೀನು ಅದೆಲ್ಲ ಮಾತಾಡಬಾರ್ದು, ಬೇರೆ ರಾಜ್ಯಾಧ್ಯಕ್ಷರುಗಳ ಥರ ಅಲ್ಲ ನಾನು ಅಂತೇಳ್ಬಿಟ್ಟು ಒಂದು ರೀತಿಯ ಖಾರವಾಗಿ ಮಾತಾಡಿದ್ರು. ಸರಿ, ಇಲ್ಲಿ ಪ್ರೊಸೆಷನ್ನಲ್ಲಿ ನಾವು ಏನು ಮಾತಾಡೋದು ಬೇಡ ಅಂತೇಳ್ಬಿಟ್ಟು ವೇದಿಕೆಯ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಂಗೆ ನಾನು ಹೇಳ್ದೆ, ಏನಣ್ಣ ತಾವು ಹಿರಿಯರಿದ್ದೀರಾ, ಈ ರೀತಿ ಮಾತಾಡ್ಬೋದಾ? ಇಷ್ಟೇ ನಾನು ಕೇಳಿದ್ದು, ಇಷ್ಟು ಮಾತ್ರ ಕೇಳಿದ್ದೆ. ಈ ಏಕಾಏಕಿ ಎಲ್ಲರೂ ಎಲ್ಲರೂ ಇದ್ದೀರಿ, ಏಕಾಏಕಿ ನನ್ನ ಕೊರಳಿನ ಪಟ್ಟಿ ಹಿಡಿಯೋಕ್ಕೆ ಪ್ರಯತ್ನ ಮಾಡಿದ್ರು. ನನ್ನ ಕೊರಳಲ್ಲಿರ್ತಕ್ಕಂಥ ಚೈನು ನನ್ನ ಕೈಗೆ ಬಂತು. ಇಷ್ಟು ಮಾತ್ರ ಆಯಿತು. ಆಯೂ ನಾವು ಬಂದ್ಬಿಟ್ವಿ ಆಚೆ. ಆಮೇಲೆ ಎಲ್ಲ ಸಂಘಟನೆಗಳು ಎಲ್ಲ ಸಂಘಟನೆಯವರು ಸೇರಿ ಆ ಸಭೆಯನ್ನು ಬಹಿಷ್ಕಾರ ಮಾಡಿ ಆಚೆ ಬಂದು ನಾವೊಂದು ಪತ್ರಿಕಾಗೋಷ್ಠಿ ಕರೆದು ಸುದ್ದಿಯನ್ನು ಕೊಟ್ಟು ನಾವು ನೇರವಾಗಿ ಹೋದ್ವಿ. ಹೋದ ನಂತರ ಅವರು ಓದುವಂಥ ಸಂದರ್ಭದಲ್ಲಿ ಪತ್ರಕರ್ತರಿಗೆ ಮೊನ್ನೆ ಸೂಲಿಕುಂಟೆ ಆನಂದ್ ಅವರು ಆಚಾರ್ಯಕ್ಕಾಗಿ ಇಲ್ಲಿ ಬಂದು ಕಾರ್ಯಕ್ರಮವನ್ನು ಕೆಡಿಸ್ಲಿಕ್ಕೆ ನೋಡಿದ್ರು ಅಂತ ಹೇಳ್ತಾರೆ. ನಿಮಗೆ ಶೋಭೆ ತರುವಂಥದ್ದಲ್ಲ ಮಾನ್ಯ ವೆಂಕಟಸ್ವಾಮಿ ಅವರೇ, ನಾನು ಒಬ್ಬ ರಾಜ್ಯ ಅಧ್ಯಕ್ಷನಾಗಿದ್ದೀನಿ. ಇಲ್ಲಿ ಬಂದಿರತಕ್ಕಂಥವರೆಲ್ಲ ರಾಷ್ಟ್ರ ರಾಜ್ಯ ಮಟ್ಟದ ನಾಯಕರಿದ್ದಾರೆ, ರಾಜ್ಯ ಅಧ್ಯಕ್ಷರುಗಳಿದ್ದಾರೆ. ನಿಮಗೆ ಎರಡು ಅವರ್ ನಾವು ಕಾದಿದ್ದೀವಿ. ಕಾರ್ಯಕ್ರಮನ ಕೆಡಿಸೋ ರೀತಿ ಇದ್ದಿದ್ರೆ ನಾವು ಎರಡು ಅವರ್ ಕಾಯ್ತಾ ಇರಲಿಲ್ಲ. ತಾವು ಯಾವ ರೀತಿ ಅಸಭ್ಯವಾಗಿ ಇಲ್ಲಿ ನಡ್ಕೊಂಡ್ರಿ, ನೀವು ನೀವು ಹಿರಿಯ ನಾಯಕರಾಗಿದ್ದೀರಾ, ನೀವು ಹೇಳ್ತೀರಾ ನಾನೊಬ್ಬ ರಾಷ್ಟ್ರ ಮಟ್ಟದ ರಾಜ್ಯ ಅಧ್ಯಕ್ಷನು, ಇಲ್ಲಿ ಬಂದಾಗ ನನಗೆ ಗೌರವ ಇಲ್ಲ ಅಂತ. ನೀವು ನಡ್ಕೊಂಡಂಥ ರೀತಿಯಲ್ಲಿ ನಾನೇನಾದರೂ ನಡ್ಕೊಂಡಿದ್ದಿದ್ರೆ ರಾಜ್ಯದಲ್ಲಿ ನಿಮ್ಮ ಮರ್ಯಾದೆ ಏನಾಗ್ತಾಯಿತ್ತು ಅಂತಕ್ಕಂಥದ್ದನ್ನು ನೀವು ತಿಳ್ಕೊಬೇಕಾಗುತ್ತೆ. ನೀವು ಹೋದಂಥ ಸಂದರ್ಭದಲ್ಲಿ ಹೇಳ್ತೀರಿ ಆನಂದನ ನಾನು ಕ್ಷಮಿಸಿದ್ದೀನಿ ಅಂತ. ನೀವು ನನ್ನನ್ನು ಕ್ಷಮಿಸೋ ಅಂಥದ್ದು ಏನು ಪರಿಜ್ಞಾನ ನನಗೇನಿಲ್ಲ, ನಿಮಗೇನು ಅಂತ ಒಂದು ಸಂದರ್ಭ ಏನಿಲ್ಲ. ನಿಮ್ಮ ವಯಸ್ಸಿಗೆ ನಿಮ್ಮ ನಿಮ್ಮ ಒಂದು ಹಿರಿತನಕ್ಕೆ ನಾನು ಕ್ಷಮಿಸಿದ್ದೀನಿ ಅಷ್ಟೇ ವಿನಃ ನಿಮ್ಮ ಸಂಘಟನೆಗೆ ಬರುವಂಥ ಮುಟ್ಟಾಳ ಏನು ನಾನೇನಲ್ಲ. ನಾನು ಒಬ್ಬ ರಾಜ್ಯ ಮಟ್ಟದ ನಾಯಕನಾಗಿದ್ದೀನಿ. ಅದಕ್ಕಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ.
ಬಂಗಾರಪೇಟೆ ತಾಲೂಕು ಮೊನ್ನೆ ಭಾನುವಾರ ನಡೆದಂಥ ಘಟನೆಯನ್ನು ನಾವು ಸೋಷಿಯಲ್ ಮೀಡಿಯಾದಲ್ಲಿ ನಾವೆಲ್ಲರೂ ಕೂಡ ಗಮನಿಸಿದ್ದೀವಿ. ನಂತರ ಆನಂದ್ ಅವರು ಕೂಡ ಫೋನ್ ಮಾಡಿ ನಾವು ವಿಚಾರವನ್ನು ತಿಳ್ಕೊಂಡ್ವಿ. ಬಹುಶಃ ನಮ್ಮ ವೆಂಕಟಸಾಮಣ್ಣವರು ಯಾಕೆ ಏನೋ ಗೊತ್ತಿಲ್ಲ, ಅವ್ರು ನಡ್ಕೊಂಡಿರೋ ರೀತಿ ಸರಿ ಇಲ್ಲ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಬಂಗಾರಪೇಟೆ ತಾಲೂಕಿನ ಎಲ್ಲ ಸಂಘಟನೆಗಳಿಂದ ಖಂಡಿಸ್ತಾ ಇದ್ವಿ. ನಾವು ಹೇಳೋದು ವೆಂಕಟಸಾಮಣ್ಣವ್ರಿಗಿಷ್ಟೇ, ನೀವು ಶಿಸ್ತು ಶಿಸ್ತು ಅಂತ ಹೇಳ್ತೀರಲ್ಲ, ಯಾವ ಶಿಸ್ತನ್ನು ಪ್ರದರ್ಶನ ಮಾಡಿದ್ರಿ ಸ್ವಾಮಿ ನೀವು? ಒಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ ತತ್ವ ಸಿದ್ಧಾಂತ ಮೇಲೆ ಅವ್ರ ಹೋರಾಟಗಳನ್ನು ಮುನ್ನಡೆಸ್ತಾ ಇರ್ತಕ್ಕಂಥ ನೀವು ಮತ್ತು ನಾವೆಲ್ಲರೂ ಕೂಡ ಒಂದೇ ಹಾದಿಯಲ್ಲಿ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ನಾವು ಚಿಕ್ಕವರಾಗಿರ್ಬೋದು, ಆದರೂ ಕೂಡ ನಿಮ್ಮ ಹಿಂದೆ ಬಂದಂಥವ್ರು ಕೂಡ ಸೇಮ್ ಆಶಯಗಳನ್ನ ಇಟ್ಕೊಂಡೆ ನಾವು ಹೋರಾಟಗಳು ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತಕ್ಕಂಥವ್ರನ್ನ ನೀವು ಏಕಾಗಿ ಪಬ್ಲಿಕಲ್ಲಿ ಗಲ್ಪಟ್ಟಿ ಹಿಡಿದ್ಬಿಟ್ಟು ಎಳೆದು ಆಚೆ ತುಂಬಿಕೋದು ಯಾವ ಸರಿ ಇದು? ನಿನ್ನ ಹತ್ರ ಶಿಸ್ತು ಇದೆಯಾ? ಶಿಸ್ತು ಬಗ್ಗೆ ಮಾತಾಡ್ತೀಯಪ್ಪ ನೀನು. ಈ ರಾಜ್ಯ ಮಟ್ಟದ ಇವತ್ತೆಲ್ಲರೂ ಕೂಡ ನಿಮ್ಮ ನಿಮ್ಮ ವ್ಯಕ್ತಿತ್ವ ಬಗ್ಗೆ ಮತ್ತು ನಿಮ್ಮ ಇದ್ರ ಬಗ್ಗೆ ಎಲ್ಲರೂ ಕೂಡ ಇವತ್ತು ನೋಡ್ತಾ ಇದ್ದಾರೆ. ಅದು ದಯವಿಟ್ಟು ಇದನ್ನು ಬಿಡಬೇಕು. ನಿಮ್ಮನ್ನು ಸರಿಯಾದ ಶಿಸ್ತನ್ನ ಫಸ್ಟ್ ನೀವು ಅದನ್ನು ಕಾಪಾಡ್ಕೊಳ್ಳಿ. ಹಾಗೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯಗಳನ್ನು ಯಥಾವತ್ತಾಗಿ ಇವತ್ತೆಲ್ಲ ಸಂಘಟನೆಯವರು ಮುಂದುವರಿಸ್ಕೊಂಡು ಹೋಗ್ತಾ ಇದ್ವಿ. ಆದರೆ ಇವತ್ತೆಲ್ಲ ಸಂಘಟನೆಗಳ ಒಂದು ಹೋರಾಟಗಳೇ ಬೇರೆ, ನಿಮ್ಮ ಹೋರಾಟಗಳೇ ಬೇರೆ. ಇಡೀ ರಾಜ್ಯ ಮಟ್ಟದ ಎಲ್ರಿಗೂ ಕೂಡ ಗೊತ್ತಿದೆ ಇವತ್ತು. ಆ ಇವತ್ತು ಎಲ್ಲೋ ಒಂದು ಹತ್ರ ಸಂವಿಧಾನಕ್ಕೆ ಸಂವಿಧಾನ ಪರವಾಗಿ ಮಾತಾಡೋದನ್ನು ಬಿಟ್ಟು ಯಾರು ಸಂವಿಧಾನ ವಿರೋಧವಾಗಿ ಮಾತಾಡ್ತಾರೆ, ಸಂವಿಧಾನ ತೆಗಿಬೇಕು, ಸಂವಿಧಾನ ಸರಿ ಇಲ್ಲ, ಸಂವಿಧಾನ ನಮ್ಮ ಗೌರವ ಗೌರವಿಸುವಂಥ ಸಂವಿಧಾನ ಬರಬೇಕಾಗಿತ್ತು ಅಂತ ಹೇಳಿ ಸಂವಿಧಾನ ವಿರೋಧಿ ಹೇಳಿಕೆಗಳನ್ನು ಕೊಡ್ತಾ ಇರ್ತಕ್ಕಂಥ ವ್ಯಕ್ತಿಗಳ ಪರವಾಗಿ ನೀನು ಮಾತಾಡ್ತೀಯ, ಬ್ಯಾಟಿಂಗ್ ಮಾಡ್ತೀಯ. ನೀವು ಒಬ್ಬ ಅಂಬೇಡ್ಕರ್ ವಾದಿನಾ? ಇದೆಲ್ಲ ಇನ್ನೂ ಹೆಚ್ಚಾಗಿ ವಿಚಾರಗಳು ನಿಮ್ಮ ಬಗ್ಗೆ ಮಾತಾಡೋದಿದೆ. ಯಾಕಂದ್ರೆ ನೀವು ನಮ್ಮ ಹಿರಿಯರು, ನಮ್ಮ ನಮ್ಮೆಲ್ಲರೂ ನಾವೆಲ್ಲರೂ ಒಂದೊಂದು ಸಮುದಾಯದವರು. ಆ ಕಾರಣದಿಂದ ದಯವಿಟ್ಟು ನೀವು ನಿಮ್ಮ ನಿಮ್ಮ ನಡವಳಿಕೆಯನ್ನು ತಿದ್ದುಕೊಳ್ಳಿ. ಮುಂದಿನ ದಿನಗಳಲ್ಲಿ ಈ ರೀತಿಯಾಗಿ ಮರುಕಳಿಸಬಾರ್ದು. ಯಾಕಂತಂದ್ರೆ ನಾವೆಲ್ಲರೂ ಕೂಡ ನೀವು ಇದೇ ಜಿಲ್ಲೆಯವರು, ಬೇರೆ ಜಿಲ್ಲೆಯವರಲ್ಲ. ನೀವು ಇದೇ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನವರು ಮತ್ತು ನಮ್ಮ ಹಿರಿಯರು ಕೂಡ ಆಗಿರ್ತೀರ. ನಾವು ನಿಮ್ಮನ್ನು ಗೌರವಿಸಬೇಕು. ನಾವು ನಿಮ್ಮ ಒಳ್ಳೆಯ ಆದರ್ಶ ಹೋರಾಟಗಳು ಮತ್ತು ನಿಮ್ಮನ್ನ ನಡೆಯನ್ನು ನಾವು ಕೂಡ ಮುಂದುವರಿಸ್ಕೊಂಡು ಹೋಗ್ಬೇಕಾಗ್ತದೆ. ಸೊ ನೀವು ದಯವಿಟ್ಟು ಮುಂದಿನ ದಿನಗಳಲ್ಲಿ ನೀವೆಲ್ಲ ಬ ನೀವು ಸರಿಯಾಗಿ ನಡವಳಿಕೆಗಳನ್ನು ನೀವು.
ಈಗ ಏನು ಭಾನುವಾರ ದಿವಸ ನಡೆದಿರ್ತಕ್ಕಂಥ ಘಟನೆ ಸಾಮಾಜಿಕ ಜಾಲತಾಣಗಳಲ್ಲಿ ಇವತ್ತು ರಾಜ್ಯ ಮಟ್ಟದಲ್ಲಿ ಇವತ್ತು ಚರ್ಚೆಗೆ ಗ್ರಾಸವಾಗಿದೆ ಈ ಒಂದು ವಿಷಯ. ಈ ಈ ನಿಟ್ಟಿನಲ್ಲಿ ಹೋದರೆ ರಾಜನಾಯಕರುಗಳನ್ನ ನಾವು ಪಟ್ಟಿ ತಗೊಂಡ್ರೆ ಮಾವಳ್ಳಿ ಶಂಕರ್ ಆಗ್ಬೋದು, ದಿವಂಗತ ಜಿಗಣಿ ಶಂಕರ್ ಆಗ್ಬೋದು, ಬಿ ಗೋಪಾಲ್ ಅವರಾಗ್ಬೋದು, ಪಟಾಪಟ್ ನಾಗರಾಜ್ ಅವರಾಗ್ಬೋದು, ಕೋಟ್ಗಾನಲ್ಲಿ ರಾಮಯ್ಯನವರಾಗ್ಬೋದು, ಗೊಲ್ಲಲ್ಲಿ ಶಿವಪ್ರಸಾದ್ ಆಗ್ಬೋದು, ಮಂಜುನಾಥ್ ಅಣ್ಣಯ್ಯರವರಾಗ್ಬೋದು. ಇವ್ರನ್ನೆಲ್ಲ ನಾವು ನೋಡ್ಕೊ ಬರ್ತಾ ಇದ್ರೆ ಇವರು ಸಣ್ಣತನವನ್ನು ಪ್ರದರ್ಶನ ಮಾಡಿದ್ದಾರೆ ನಮ್ಮ ಎಸ್ ಎಸ್ ಡಿ ರಾಜ್ಯಾಧ್ಯಕ್ಷರು. ಯಾಕಂದರೆ ಅವ್ರು ಮೊನ್ನೆ ಪತ್ರಿಕೆ ಹೇಳಿಕೆ ಕೊಟ್ಟಾಗ ಯಾರು ಗುಲಾಮ್ಗಿರಿಗೆ ಆಗಬಾರ್ದು, ಹುಲಿ ಸಿಂಹಗಳಂತ ಗರ್ಜನೆ ಮಾಡಬೇಕು ಅಂತ ಅವರೇ ಒಂದು ಪತ್ರಿಕೆ ಹೇಳಿಕೆ ಕೊಟ್ಟಿದ್ದಾರೆ. ಆ ಸಿಂಹದಂತೆ ಗರ್ಜನೆ ಮಾಡಿದವನ್ನ ದಮನ ಮಾಡಲು ಹೊರಟಿರ್ತಕ್ಕಂಥವ್ರು ವೆಂಕಟಸ್ವಾಮಿ ಅವರು. ನೀವು ಬರೀ ಭಾಷಣಗಳಿಗೆ ಮಾತ್ರ ಸೀಮಿತರಾಗಿದ್ದೀರಿ. ಮತ್ತು ಶಿಸ್ತು ಅಂತಂದ್ರೆ ನೀವು ಆರ್ ಎಸ್ ಎಸ್ನ ಶಿಸ್ತನ್ನು ನೀವು ಕಾಯ್ತಾ ಇದ್ದೀರಿ. ನಮ್ಗೆ ಗೊತ್ತಿರಂಗೆ ಬಲಿತ ದಲಿತರು ತುಳಿತಕ್ಕೆ ಒಳಗಾದ ನನ್ನ ಜನ ಅಂದಂಗೆ ನೀವು ಬಲ್ತಿದ್ದೀರಿ. ನಮ್ಮಂಥ ಸಣ್ಣ ಸಣ್ಣ ನಾಯಕರನ್ನ ನಿಮ್ಮ ಬೆಳವಣಿಗೆಗೆ ಮೆಟ್ಟಲಾಗಿ ತಗೊಂಡು ನಮ್ಮನ್ನು ತುಳ್ಕೊಂಡು ನೀವು ನಾಯಕರಾಗ್ತಾ ಇದ್ದೀರಿ. ದಯವಿಟ್ಟು ಇದೆಲ್ಲ ನಿಮಗೆ ಶೋಭೆ ತರಂಥದ್ದಲ್ಲ. ಯಾಕಂದ್ರೆ ನೀವು ಹೇಳ್ತೀರಿ ನಾವು ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನ ಮೈಗೂಡಿಸ್ಕೊಂಡಿದೀವಿ ಅಂತ. ಇಲ್ಲಿ ಎಲ್ಲ ಸಂಘಟನೆಗಳು ಅಂಬೇಡ್ಕರ್ ಅವರ ಸಿದ್ಧಾಂತ ಮತ್ತು ತತ್ವಗಳನ್ನ ಮೈಗೂಡಿಸ್ಕೊಂಡೇ ಹೋಗ್ತಾ ಇದೀವಿ. ಇವತ್ತು ಹಳ್ಳಿ ಗಾಡಿಗಳಲ್ಲಿ ಹೋಗ್ಬೇಕು, ಸಂಘಟನೆಗಳ ಬಗ್ಗೆ ವಿಚಾರಿಸ್ಬೇಕು. ತಾವು ಹೇಳ್ತೀರಿ ಏನು ನೀವು ಯಾರು, ನೀವೆಲ್ಲ ಬಂದು ನಮ್ಮ ಕಾರ್ಯಕ್ರಮವನ್ನು ಕೆಡಿಸ್ಲಿಕ್ಕೆ ಬಂದಿದ್ದೀವಿ ಅಂತ. ಯಾರೂ ಅಂಬೇಡ್ಕರ್ ಭಾವಚಿತ್ರ ಇರೋದ್ರಿಂದ ಅಲ್ಲಿ ಗಲಾಟೆ ಆಗ್ಲಿಲ್ಲ, ಅದೊಂದು ತಿಳ್ಕೊಬಿಡಿ ನೀವು. ಅವ್ರಿಗೆ ಕೊಟ್ಟಿರೋ ಗೌರವ ನಿಮಗೆ ನಾವು ಯಾರು ಗೌರವ ಕೊಟ್ಟಿಲ್ಲ. ವೆಂಕಟರಾಮಣ್ಣವ್ರಿಗೆ ನೇರವಾಗಿ ಮಾಧ್ಯಮದ ಮುಖಾಂತರ ಪ್ರೀತಿಯಿಂದ, ಆಮೇಲೆ ಇನ್ನೊಂದು ಏನೋ ಸನ್ಮಾನದಿಂದ ನಾನು ಅವ್ರಿಗೆ ಮಾತಾಡಲಿಕ್ಕೆ ಹೋಗಲ್ಲ. ಯಾಕಂದ್ರೆ ಎಚ್ಚರಿಕೆಯನ್ನು ಕೊಡ್ತೀನಿ. ಏನಂತಂದರೆ ಇವತ್ತು ನೀವು ಮಾಡಿರೋದು ಮರುಕಳಿಸದಂತೆ ನಿಮ್ಮನ್ನು ನೀವು ತಿದ್ಕೊಂಡಿಲ್ಲ ಅಂತಂದರೆ ಇಡೀ ಕೋಲಾರ ಜಿಲ್ಲೆಯಲ್ಲಿ ನಿಮ್ಮನ್ನು ಎಲ್ಲೂ ಓಡಾಡೋಕ್ಕೆ ನಾವು ಬಿಡಲ್ಲ. ನೇರವಾಗಿ ಹೇಳ್ತಾ ಇದ್ದೀವಿ. ನೀವು ನಿಮ್ಮ ನೀವು ಮಾಡಿರೋ ತಪ್ಪನ್ನು ಅರ್ತ್ಕೊಳ್ಳಿ, ಮುಂದೆ ಜನಾಂಗಕ್ಕೆ ಒಂದು ಮೆಸೇಜನ್ನು ಕೊಡಿ. ಅರ್ಥ ಆಯ್ತಾ? ಅಚಾತುರ್ಯವಾಗಿ ನಡೆದೋಯ್ತು ಅಂತ ಒಂದು ಕಡೆ ಹೇಳ್ತೀರಿ, ಇನ್ನೊಂದು ಕಡೆ ನಮ್ಮ ಕಾರ್ಯಕ್ರಮವನ್ನು ಇವರು ಫೈಲ್ಯೂರ್ ಮಾಡಕ್ಕೆ ಬಂದಿದ್ದಾರೆ ಅಂತ ಇನ್ನೊಂದು ಕಡೆ ಹೇಳ್ತೀರಿ. ಇದು ತಪ್ಪು ಸಂದೇಶ ನೀವು ಕೊಡ್ತಾ ಇದ್ದೀರಿ. ಇದು ಅಂಬೇಡ್ಕರ್ ಸಿದ್ಧಾಂತ ಅಲ್ಲ, ಇದನ್ನು ನಾವು ಒಪ್ಪಲ್ಲ. ದಯವಿಟ್ಟು ನೀವು ಹಿರಿಯರಿದ್ದೀರಿ, ನಿಮ್ಗೆ ಇವತ್ತು ಅಷ್ಟೇ ಗೌರವ ನಾವು ಕೊಡ್ತೀವಿ, ಅದೇ ಗೌರವ ಕೊಡ್ತೀವಿ, ಅದು ನೀವು ಅದನ್ನು ಉಳಿಸ್ಕೊಂಡೋಗಿ ಅಂತೇಳಿ ನಾನು ಮಾಧ್ಯಮದ ಮುಖಾಂತರ ತಮಗೆ ಎಚ್ಚರಿಕೆಯನ್ನು ಕೊಡ್ತೀನಿ.
ನಿಮ್ಮ ಎಸ್ ಎಸ್ ಡಿ ವೆಂಕಟಸ್ವಾಮಿ ಅವರ ಶಿಷ್ಯನಾದ ಶಿಷ್ಯನಾದ ಕೋಲಾರ ಜಿಲ್ಲಾಧ್ಯಕ್ಷರಾದಂಥ ಗುಟ್ಟಳ್ಳಿ ಶ್ರೀನಿವಾಸರವರು ಕರೆ ಮಾಡಿದ ಆ ಕೂಗಿಗಾಗಿ ನಾವು ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ವಿ. ಇಲ್ಲಾಂದ್ರೆ ನಾವ್ಯಾಕೆ ಬರಬೇಕಾಗಿತ್ತು? ನಮಗೇನು ಕೆಲಸ? ನಿಮ್ಮ ವಿರುದ್ಧವಾಗಿ ರಾಜ್ಯದಲ್ಲಿ ಏನು ಹೇಳ್ತಾರೆ? ಜನವರಿ ಇಪ್ಪತ್ತಾರರಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಅಪಮಾನ ಮಾಡಿದಂಥ ವಿಚಾರವಾಗಿ ಇಡೀ ಕರ್ನಾಟಕ ರಾಜ್ಯ ಮಾತ್ರ ಅಲ್ಲ, ಭಾರತ ದೇಶಾದ್ಯಂತ ಇತಿಹಾಸದ ಪುಟಗಳಲ್ಲಿ ಉಳಿಯುವಂಥದ್ದು ಹೋರಾಟವನ್ನ ಏನು ಮಾಡಿದೆ ಅಂತ ಹೇಳ್ಬಿಟ್ಟು ಜನ ಹೇಳ್ತಾ ಇದ್ದಾರೆ. ವೆಂಕಟಸ್ವಾಮಿ ಹೋದ್ರಪ್ಪ ಬಸವರಾಜ ಬೊಮ್ಮಾಯಿ ಹತ್ರ ವಿತ್ ಟೋಕನ್ ಅಂದ್ರು. ಬೇಕಾ? ರೋಲ್ ಕಾಲ್ ಸಂಘಟನೆಕಾರರು ಅಂತ ಹೇಳಿದ್ರೆ ಎಲ್ಲ ರೋಲ್ ಕಾಲ್ ಸಂಘಟನೆ ತರ ಅಲ್ಲ ನಮ್ದು, ನಮ್ದು ಒಳ್ಳೆಯ ಸಂಘಟನೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಮತ್ತೆ ಇನ್ನು ಕೆಲವ್ರು ಏನು ಹೇಳಿದ್ರು, ಅಯ್ಯೋ ನಾವು ಚಪ್ಪಲಿ ಹೊಲಿತೀವಿ ಸರ್, ನಮ್ಮ ಹತ್ರ ಕೂಡ ಮಾಸಿಕ ಒಂದು ಶೇಕಡವಾರ ಹಣ ನಮ್ಮ ಹತ್ರನೂ ಬಿಡಲ್ಲ ಅಂತ ಹೇಳಿದ್ರು. ಈ ಕೂಗು ನಾವೆಲ್ಲೂ ಮಾಡಿಲ್ಲ. ನಾವು ಸಣ್ಣ ಹೋರಾಟಗಾರ ಆಗಿರ್ಬೋದು. ಆನಂದ್ರವರು ಹೋರಾಟ ಮಾಡಿದ್ದಾರೆ. ಅವ್ರು ಹೋರಾಟ ಮಾಡಿರ್ತಕ್ಕಂಥದ್ದ ಮಾಡಿರ್ತಕ್ಕಂಥ ಹೋರಾಟದ ದಿನಗಳಲ್ಲಿ ಉಳಿಸ್ಕೊಂಡು ಹೋಗಿದ್ದಾರೆ, ಆ ಗೌರವ ಉಳಿಸ್ಕೊಂಡು ಹೋಗಿದ್ದಾರೆ. ನೀವು ಹಿರಿಯರು, ಹಿರಿಯತನವನ್ನ ಉಳಿಸ್ಕೊಳ್ಳಿ. ಎಲ್ರೂ ಎಲ್ಲ ವಿದ್ಯಾವಂತರೇ, ಯಾರು ಏನು ನಿಮ್ಮ ರೀತಿಯಲ್ಲಿ ಏನು ನೀವು ನಮ್ಮ ಒಂದು ನಮ್ಮ ಒಂದು ವಯಸ್ಸಿನ ಆಧಾರದ ಮೇಲೆ ನೀವು ಆ ಒಂದು ಮಟ್ಟಕ್ಕೆ ರಾಜ್ಯ ನಾಯಕರಾಗಿ ಹೋಗಿದ್ದೀರಾ, ರಾಷ್ಟ್ರೀಯ ನಾಯಕರಾಗಿ ಹೋಗಿದ್ದೀರಾ. ದಯವಿಟ್ಟು ನೀವು ಮನದಟ್ಟು ಮಾಡ್ಕೊಳ್ಳಿ. ನಾವು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಒಬ್ಬ ಸಣ್ಣ ನಾಯಕರನ್ನ ಬೇರ್ಪಡಿಸಿ ಬರೀ ನಿಮ್ಮ ಒಂದು ನಿಮಗೆ ತಕ್ಕಂತ ಇರ್ತಕ್ಕಂಥ ಶಿಷ್ಯರನ್ನು ಬೆಳೆಸ್ಕೊಂಡ್ರೆ ನಮಗೆ ಬೇಡ, ನಾವು ಬರೋದಿಲ್ಲ. ಎಸ್ ಎಸ್ ಡಿ ವೆಂಕಟಸ್ವಾಮಣ್ಣವರು ನಮ್ಮನ್ನು ಯಾರನ್ನು ಬೆಳೆಸಲ್ಲ ಅಂತಲೂ ನಮ್ಗೆ ಗೊತ್ತು. ನಿಮ್ಮ ಒಂದು ನಿಮ್ಮ ಭವಿಷ್ಯದ ದಿನಗಳಲ್ಲಿ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ವರ್ಷ ಭವಿಷ್ಯದ ದಿನಗಳಲ್ಲಿ ನಮ್ಮನ್ನು ಯಾರೂ ನೀವು ಬೆಳೆಸಿಲ್ಲ. ನೀವೇನು ಮಾಡಿದ್ರಿ? ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ರೀತಿ ಮಾಡಿದ್ರೆ ನಾವು ಯಾರಾದ್ರೂ ಬೆಳೀತಾ ಇದ್ವಾ? ನೀನು ಬೆಳೀತಾ ಇದ್ದ? ಬಾಬಾ ಸಾಹೇಬ್ ಅಂಬೇಡ್ಕರ್ ಮಕ್ಕಳೆಲ್ಲ ಕಳ್ಕೊಂಡ್ರು, ಎಲ್ಲಾನು ಕಳ್ಕೊಂಡಿದ್ದಾರೆ, ಏನು ಇಟ್ಕೊಂಡಿಲ್ಲ. ನೀವು ಅದೇನನ್ನು ಕಳ್ಕೊಂಡಿದ್ದೀರಾ? ಇವತ್ತು ನಿನ್ನ ಕಾರುಗಳೇನು, ಬಂಗ್ಲೆಗಳೇನು, ಸೈಟ್ಗಳೇನು, ನಿನ್ ಎಲ್ಲಾನು ಮಾಡ್ಕೊಂಡಿದ್ದಾರೆ. ಯಾರನ್ನು ಬೆಳೆಸಿದ್ದೀರಾ? ನಮ್ಮಂಥವ್ರನ್ನ ಯಾರನ್ನು ಬೆಳೆಸಿಲ್ಲ. ದಯವಿಟ್ಟು ನಮ್ಮ ಒಂದು ವಿಚಾರದಲ್ಲಿ ನಾವು ಸಹ ರಾಜ್ಯ ನಮ್ಮ ರಾಜ್ಯ ಮಟ್ಟದ ನಾಯಕರುಗಳೊಟ್ಟಿಗೆ ನಾವು ಹೋರಾಟಗಳು ಮಾಡ್ತಾ ಇದ್ದೀವಿ. ದಯವಿಟ್ಟು ಇದನ್ನು ನೀವು ಮನದಟ್ಟು ಮಾಡ್ಕೋಬೇಕು ಎಸ್ ಎಸ್ ಸಿ ವೆಂಕಟಸ್ವಾಮಣ್ಣನವರೇ. ಮುಂದಿನ ದಿನಗಳಲ್ಲಿ ಇಂಥ ಸಣ್ಣ ಹೋರಾಟಗಾರರು ಅಂತ ಹೇಳ್ಬಿಟ್ಟು ಏನಾದರೂ ಬೇರೆ ರೀತಿಯಲ್ಲಿ ಮತ್ತು ದೂರವಾಣಿಗಳ ಮೂಲಕ ಧಮಕಿ ಹಾಕ್ ಹಾಕ್ಸಿದ್ದೆ ಏನಾದರೂ ಆಗಿದ್ದಲ್ಲಿ ನಿಮ್ಮ ವಿರುದ್ಧವಾಗಿ ಧ್ವನಿ ಎತ್ತಕ್ಕೆ ನಾವು ಸಿದ್ಧರಿದ್ದೀವಿ, ನಾವು ಸಿದ್ಧರಿದ್ದೀವಿ, ನಾವು ಸಿದ್ಧರಿದ್ದೀವಿ.
ಕುಡು ಕುಡಿದು ಬಿಟ್ಟು ಯಾರೋ ಕುಡಿದು ಬಿಟ್ಟು ಚಿಲ್ಲರೆಗಳೆಲ್ಲ ಫೋನ್ಗಳು ಮಾಡ್ತಾರೆ.
ನೀವೇ ನಾವು ಅಷ್ಟೊಂದು ನಮ್ಮನ್ನು ಅಷ್ಟೊಂದು ಕಡೆಗಣಿಸುವಂಥ ನಾಯಕರೇನಲ್ಲ, ನಮ್ಮ ನಾಯಕರುಗಳು ರಾಜ್ಯ ನಾಯಕರುಗಳೇ. ಆದ್ರಿಂದ ದಯವಿಟ್ಟು ನೀವು ಮನದಟ್ಟು ಮಾಡ್ಕೋಬೇಕಂತ ಈ ಸಂದರ್ಭದಲ್ಲಿ ನಾನು ಮಾನ್ಯ ಪತ್ರಿಕಾ ಮಾಧ್ಯಮದ ಮುಂದೆ ನಿಮಗೆ ನಾನು ಎಚ್ಚರಿಕೆ ಅಂತಲ್ಲ, ನೀವು ತಿದ್ದಿ ನಡೀರಿ ಅಂತ ಹೇಳ್ಬಿಟ್ಟು ನನ್ನ ಒಂದು ಮಾತನ್ನು ನಿಮಗೆ ಗೌರವವಾಗಿ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್.